ಅನ್ನದಾತನ ಹೊಟ್ಟೆಗೆ ಹೊಡೆದ ಸರ್ಕಾರ ಕಡ್ಲೆ ರೂಪಾಯಿಗೆ ಏರಿಕೆ ರೈತರ ಆಕ್ರೋಶ ರೈತರನ್ನ ಭಿಕ್ಷುಕರಂತೆ ಕಾಣುತ್ತಿದೆಯಾ ಸರ್ಕಾರ ಅಂತಪ್ಪ ಕೋಳೂರ ಪ್ರಶ್ನೆ ಕ್ವಿಂಟಾಲ್ಗೆ ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಬೆಲೆ ನಿಗದಿಗೆ ರೈತರ ಆಗ್ರಹ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಕಡಲೆ ನಾಶವಾಗುವ ಭೀತಿ ಸಾಲದ ಸುಳಿಯಲ್ಲಿ ಅನ್ನದಾತ ಖರೀದಿಗೆ ಮೀನಾ ಎಣಿಸುತ್ತಿರುವ ಸರ್ಕಾರ ರಾಜ್ಯದ ಅನ್ನದಾತ ಇಂದು ಬೀದಿಗೆ ಬಂದಿದ್ದಾನೆ ಬೆವರು ಸುರಿಸಿ ಬೆಳೆದ ಬೆಳೆಗೆ ಬೆಲೆಯಿಲ್ಲದೆ ಸರ್ಕಾರದ ಅವೈಜ್ಞಾನಿಕ ತೀರ್ಮಾನಗಳಿಂದಾಗಿ ರೈತ ಹೈರಾಣಾಗಿದ್ದಾನೆ ಕೊಪ್ಪಳ ಜಿಲ್ಲೆ ಹಾಗೂ ಗದಗ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕದ ಕಡಲೆ ಬೆಳೆಗಾರರ ಬದುಕು ಈಗ ಅಯೋಮಯವಾಗಿದೆ ರೈತರನ್ನ ಭಿಕ್ಷುಕರಂತೆ ಕಾಣುತ್ತಿದೆಯಾ ಈ ಸರ್ಕಾರ ಕೇವಲ ತೊಂಬತ್ತು ರೂಪಾಯಿ ಏರಿಕೆ ಮಾಡಿ ರೈತರ ಕಣ್ಣಿಗೆ ಮಣ್ಣೆರಚಲು ಹೊರಟಿದ್ಯಾ ಇಲ್ಲಿದೆ ನೋಡಿ ಒಂದು ಕಂಪ್ಲೀಟ್ ರಿಪೋರ್ಟ್ ಕಡಲೆ ಬೆಳೆಗಾರರ ಕಣ್ಣೀರು ಸರ್ಕಾರದ ಅಟ್ಟಹಾಸ ಉತ್ತರ ಕರ್ನಾಟಕದ ಜೀವನಾಡಿ ಕಡಲೆ ಬೆಳೆಗಾರರಿಗೆ ಈಗ ಸಂಕಷ್ಟ ಎದುರಾಗಿದೆ ಕಳೆದ ವರ್ಷಕ್ಕಿಂತ ಈ ಬಾರಿ ಬೆಂಬಲ ಬೆಲೆಯಲ್ಲಿ ಸರ್ಕಾರ ಮಾಡಿರುವ ಹೆಚ್ಚಳ ಕೇವಲ ತೊಂಬತ್ತು ರೂಪಾಯಿ ಹೌದು ಕಳೆದ ವರ್ಷ ಐದು ಸಾವಿರದ ಏಳುನೂರ ಎಂಬತ್ತ ಐದು ರೂಪಾಯಿ ಇದ್ದ ಬೆಲೆಯನ್ನ ಈ ಬಾರಿ ಐದು ಸಾವಿರದ ಎಂಟುನೂರ ಎಪ್ಪತ್ತ ಐದು ರೂಪಾಯಿಗೆ ಏರಿಸಿ ನಾವು ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತ ಸರ್ಕಾರ ಬೆನ್ನು ತಟ್ಟಿಕೊಳ್ತಾ ಇದೆ ಆದರೆ ಮಾರುಕಟ್ಟೆಯಲ್ಲಿ ಕ್ವಿಂಟಾಲ್ಗೆ ಆರು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಮಾರಾಟವಾಗ್ತಾ ಇದ್ದ ಬೆಲೆ ದಿಢೀರಂತ ಐದು ಸಾವಿರದ ಐನೂರು ರೂಪಾಯಿಗೆ ಕುಸಿದಿದೆ ಸರ್ಕಾರ ಈ ಆಟದಿಂದಾಗಿ ಅನ್ನದಾತ ಕಂಗಲಾಗಿದ್ದಾನೆ ಪ್ರಮುಖ ಬೇಡಿಕೆಗಳನ್ನ ನೋಡಿದ್ರೆ ಕಡಲೆಗೆ ಕನಿಷ್ಠ ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಿ ಇಲ್ಲದಿದ್ರೆ ಮಾರುಕಟ್ಟೆ ದರದಂತೆ ಆರು ಸಾವಿರದ ಐನೂರು ರೂಪಾಯಿ ಆದರೂ ನೀಡಿ ಪ್ರತಿ ರೈತರಿಂದ ಕನಿಷ್ಠ ಅಂದ್ರೆ ಐವತ್ತು ಕ್ವಿಂಟಲ್ ಕಡಲೆ ಖರೀದಿ ಮಾಡಿ ಖರೀದಿಸಿದ ಒಂದು ತಿಂಗಳ ಒಳಗೆ ರೈತರ ಖಾತೆಗೆ ಹಣ ಜಮೆ ಮಾಡಿ ಕೊಪ್ಪಳ ಜಿಲ್ಲೆಯೊಂದರಲ್ಲೇ ಈ ಬಾರಿ ಒಂದು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕಡಲೆ ಬೆಳೆಯಲಾಗಿದೆ ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ರೈತ ಬೆಳೆ ಬೆಳೆದಿದ್ದಾನೆ ಆದರೆ ಈಗ ಬೆಲೆ ಇಲ್ಲದೆ ಸಾಲ ತೀರಿಸಲು ದಲ್ಲಾಳಿಗಳಿಗೆ ಖಾಸಗಿ ವ್ಯಾಪಾರಸ್ಥರಿಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಅನಿವಾರ್ಯತೆ ಎದುರಾಗಿದೆ ರೈತ ಸಂಘದ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ರೈತ ಮುಖಂಡರು ಆದ ದೇವರಟ್ಟಿ ನಾಗರೆಟ್ಟಿ ಅವರು ಸರ್ಕಾರದ ವಿರುದ್ಧ ಕೆಂಡಕಾರಿದ್ದಾರೆ ರೈತರು ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಜೊತೆ ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ ಸರ್ಕಾರ ನಮಗೆ ಭಿಕ್ಷೆ ಕೊಡ್ತಾ ಇಲ್ಲ ನಮ್ಮ ಬೆವರು ಹಾಗೂ ಶ್ರಮಕ್ಕೆ ನ್ಯಾಯಯುತ ಬೆಲೆ ಕೇಳ್ತಾ ಇದ್ದೀವಿ ತೊಂಬತ್ತು ರೂಪಾಯಿ ಹೆಚ್ಚಳ ಮಾಡುವುದು ರೈತರಿಗೆ ಮಾಡುವ ಅವಮಾನ ಇದು ರೈತ ಬಸವರಾಜು ಯೋಗಪ್ಪನವರು ಅವರ ಆಕ್ರೋಶದ ನೋಡಿ ಈಗ ಖರೀದಿ ಕೇಂದ್ರ ಕಡ್ಡಿ ಖರೀದಿ ಕೇಂದ್ರಕ್ಕ ನಾವು ಮನವಿ ಮಾಡಿದ್ವಿ ಹೋದ ವರ್ಷ ಐದ್ ಸಾವಿರದ ಏಳ್ನೂರ ಎಪ್ಪತ್ತೈದರಂಗ ರಂಗ ಈ ಸಲ ಐದು ಸಾವಿರದ ಎಂಟುನೂರ ಎಪ್ಪತ್ತೈದು ಮಾಡ್ರಿ ನಾವು ಇಟ್ಟಿದ್ದು ಹತ್ತು ಸಾವಿರ ತನ ಬೇಡಿಕೆಟ್ಟಿದ್ವಿ ಹೋಲಿ ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡು ರಾಜ್ಯ ಕೇಂದ್ರ ಸರ್ಕಾರ ಅಲ್ಲೇ ನೀವು ಈಗ ಏನ್ ಮಾಡ್ರಿ ಮಾಧ್ಯಮದ ಮುಖಾಂತರ ಹೇಳಿರಿ ಐದು ಸಾವಿರದ ಎಂಟುನೂರ ಎಪ್ಪತ್ತೈದ್ರಂಗೆ ನಮಗ ರೈತರಿಗೆ ಅದು ಹೆಂಗ್ ಆಗ್ತಂದ್ರೆ ಈಗ ಎಲ್ಲಾ ಖರ್ಚು ವೆಚ್ಚಗಳನ್ನು ನಾವು ನಾವೆಲ್ಲ ಎಲ್ಲಾ ಮನವರಿಕೆ ಮಾಡಿದಾಗ ನಮ್ಗ ಕಡೆಗೆ ಏಳುವರೆ ಸಾವಿರ ನೀವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರು ಒಪ್ಪಂದ ಮುಖಾಂತರ ರೈತರಿಗೆ ನೀವು ಒಳ್ಳೇದ್ ಮಾಡ್ಬೇಕು ಬರೀ ತೊಂಬತ್ತು ರೂಪಾಯಿ ಓದ್ಕಿಂತ ಈ ಸಲ ತೊಂಬತ್ತು ರೂಪಾಯಿ ರೈತರನ್ನ ನೀವು ಏನಾರ ಭಿಕ್ಷಕರನ್ನಾಗಿ ಮಾಡಿಬಿಟ್ರಿ ಆಗ ನೀವು ಕೊಟ್ಟಾಟ ನಾವು ತೊಂದಾಟನಾಗ್ ಆಗ್ಬಿಡುದು ಈಗ ರೈತರು ಏನಪ್ಪಾ ಅಂದ್ರೆ ಎಣ್ಣೆ ಒಡೆದಿರ್ತ ಕಸ ತೆಗೆದಿರುತ್ತೆ ಎಲ್ಲಾ ಖರ್ಚು ಮಿಷನ್ ಹಾಕಿದಿರ್ತ ಎಲ್ಲಾ ರೈತರು ಬಿತ್ತನೆ ಬೀಜ ಅರಗಿದ್ದು ಮಾಡಿದ್ ಎಲ್ಲಕ್ಕೂ ಇದನ್ನ ಮಾಡಿದ್ರೆ ಕಡಿಕೆ ಏಳುವರೆ ಸಾವಿರ ನೀವು ಡಂಬಲ ವಲಯ ಮಾಡಿದ್ರೆ ನಮ್ಗೆ ರೈತರಿಗೆ ಒಳ್ಳೇದಾಗತ್ತ ಮತ್ತೆ ಒಂದು ಅವರು ಒಂದು ಸರ್ಕಾರ ನಂತರ ನಮಗೆ ಇವತ್ತೊಂದು ಪ್ರಸ್ತಾವನೆ ಹಾಕಿದಕ್ಕೂ ನಮ್ಗೆ ಒಳ್ಳೇದಾಗತ್ತ ಮಾಡಿ ಈಗ ನೀವೆಲ್ಲ ತೊಗರಿ ಬೆಳಿ ಎಂಟೂವರೆ ಸಾವಿರ ಮಾಡ್ರಿ ತೊಗರಿ ಕೇಂದ್ರವನ್ನು ಅದ್ರಾಗೈತಿ ರೈತರಿಗೆ ಒಂದು ನಮ್ಗೆ ಈ ಕಡೆ ಅಹ್ ಎರಿ ಭಾಗಕ್ಕೆ ಕಡ್ಲಿ ಬೆಂಬಲ ಮೇಲೆ ಏಳುವರೆ ಸಾವಿರ ಮಾಡಿದ್ರೆ ರೈತರು ಇವತ್ತು ಅವ್ರ ಜೀವನ ಸಾಕ ಯೋಗ್ಯತೆ ತಪ್ಪದ್ ಕಷ್ಟ ಐತಿ ಅದಕ್ಕಾಗಿ ನೀವು ಮಾಧ್ಯಮದ ಮುಖ ನಾವು ತಿಳ್ಸೋದೇನಂದ್ರ ಏಳುವರೆ ಸಾವಿರ ಮಾಡಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಮಾಡಿದ್ರೆ ಅವರು ರಾಜ್ಯ ಸರ್ಕಾರ ಮಾಡೇ ಮಾಡ್ತಾರ ಅದಕ್ಕೆ ನೀವು ಏಳುವರೆ ಸಾವಿರ ಮಾಡಿದ್ರೆ ರೈತರು ಒಳ್ಳೇದಾಗುತ್ತೆ ಅಂತ ಈ ಮಾಧ್ಯಮಕ್ಕೆ ನಾನು ಹೇಳ್ತೇನೆ ದೇವರೊಡ್ಡಿ ನಾಗಡ್ಡಿ ಅಂದ್ರೆ ಇವತ್ತು ರೈತರಿಗೆ ಕಡ್ಲೆ ಅಲೆ ಈಗ ಆಲ್ರೆಡಿ ಎಲ್ಲಾ ಕಡೆ ಕಟೋ ಮಾಡಿ ಅಲ್ಲೇ ಮಾರ್ಕೆಟ್ ಹೊಂಟವ್ರ ಈಗ ಅಲೆ ಇನ್ನು ಮೂವತ್ ಪರ್ಸೆಂಟ್ ಕಡ್ಲಿ ನಮ್ಮ ರೈತರು ಉಳಿದಿರೋದು ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡಿತ್ತು ಕೇಂದ್ರ ಸರ್ಕಾರಕ್ಕ ರಾಜ್ಯ ಸರ್ಕಾರಕ್ಕ ನಾವು ಮನವಿ ಮಾಡ್ಕೊಂಡ್ವಿ ಹತ್ತು ಸಾವಿರ ರೂಪಾಯಿ ಒಂದ್ ಕ್ವಿಂಟಲ್ ಅಂತ ಖರೀದಿ ಖರೀದಿ ಕೇಂದ್ರ ಶೀಘ್ರದಲ್ಲಿ ಕರಿಬೇಕಂತ ಮನ್ ಎಲ್ಲರಿಗೂ ಮನವಿ ಈ ಮೇಲ್ ಮುಖಾಂತರ ಎಲ್ಲದಗೂ ನಾವು ಮನವಿ ಮಾಡ್ಕೊಂಡ್ವಿ ಮನವಿ ಮಾಡ್ಕೊಂಡ್ರು ಇವತ್ತು ಸರ್ಕಾರ ಏನ್ ಮಾಡೈತಿ ಅಂತ ಅಂದ್ರೆ ಸಲ ಏನಿತ್ತು ಕಳೆದ ವರ್ಷ ನಮ್ಗೆ ಐದ್ ಸಾವಿರದ ಏಳುನೂರ ಎಪ್ಪತ್ತೈದು ರೂಪಾಯಿ ಬೆಲೆ ಮಾಡಿದ್ರು ಬೆಲೆ ಮಾಡಿದ್ರು ಹೊಸಲ ಆರ್ ಸಾವಿರ ಮಾಡಿದ್ರು ರೈತರ ಗೊಂದಲ ಇಡಿಸಿ ಸೃಷ್ಟಿಗೆ ಮಾಡಿದ್ರು ಈ ಸಲ ಏನ್ ಮಾಡಿದ್ರು ಈ ಸಲ ಆರ್ ಸಾವಿರದ ಮುನ್ನೂರು ರೂಪಾಯಿ ಮಾರ್ಕೆಟ್ ನ ಮಾರೈತಿ ಮಾರ್ಕೆಟ್ ನ ಮಾರಿದಾರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಅನುಕೂಲ ಆಕಿತ್ತು ಈಗ ಏನಾಗತ್ತಂದ್ರ ಎಂಟ್ ಐದ್ ಸಾವಿರದ ಎಂಟುನೂರ ಎಪ್ಪ ಎಂಬತ್ ಎಂಬತ್ತೈದು ರೂಪಾಯಿ ಅಷ್ಟ ಮಾಡ್ರ ಅಂದ್ರೆ ಏನು ತೊಂಬತ್ ರೂಪಾಯಿ ಹೆಚ್ಚಾಗ ಕಳೆದ ವರ್ಷಕ್ಕಿಂತ ಈ ವರ್ಷ ತೊಂಬತ್ ರೂಪಾಯಿ ಅಷ್ಟ ಬೆಲೆ ಹೆಚ್ಚಾದ ಅಂದ್ರೆ ರೈತರು ಭಿಕ್ಷುಕರನ್ನ ಮಾಡಿದಾಗ ಮಾಡ್ಯಾರ ಇವ್ರ್ ಸರ್ಕಾರ ಇವತ್ತು ಏನಾಗತ್ತಂದ್ರೆ ನಮ್ಗೆ ಏಳ್ ಸಾವಿರ ಮಾಡ್ರಿ ಇಲ್ಲ ಆರ್ವರ್ ಸಾವಿರ ಮಾಡ್ರಿ ಒಂದ್ ಆರ್ ಸಾವಿರ ಶುದ್ಧರ ಮಾಡಿದ್ರೆ ಅನುಕೂಲ ಆಗತ್ತೆ ಈ ಐದ್ ಸಾವಿರ ಏನ್ ಮಾಡ್ರಿ ಐದ್ ಸಾವಿರ ಎಂಬತ್ತೈದು ಮಾಡ್ರಿ ರದ್ದು ಮಾಡಿ ಶೀಘ್ರದಲ್ಲಿ ನಮ್ಗ ಇದು ಆರ್ವರ್ ಸಾವಿರ ಇಲ್ಲ ಏಳು ಸಾವಿರ ಮಾಡಿದ್ರೆ ರೈತರ ಬದುಕಿ ದಾರಿ ಆಗತ್ತ ಒಂದ್ ಎಕರೆಕ್ ಆಳಿನ ಕೂಲಿ ಎಲ್ಲ ಕೂಲಿ ಖರ್ಚು ಎಣ್ಣೆ ಬೆಣ್ಣೆ ಎಲ್ಲ ಖರ್ಚು ಮಾಡಿದ್ರೆ ಒಂದ್ ಎಕ್ರಕ್ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ನಮ್ಗೆ ಏನು ಉಳಿತೈತಿ ಉಳ್ಯಾಗಲ್ಲ ಶೀಘ್ರದಲ್ಲಿ ಆರೂವರೆ ಸಾವಿರಲಿಂದ ಏಳು ಸಾವಿರ ತನ ನಮ್ಗೆ ಬೆಂಬಲ ನಿಗದಿ ಮಾಡ್ಬೇಕು ಆಮೇಲೆ ಒಬ್ಬ ರೈತರಿಂದ ಐವತ್ತು ಕ್ವಿಂಟಲ್ ಕಡಲಿ ಖರೀದಿ ಮಾಡ್ಬೇಕು ಒಂದ್ ಕಡಲಿ ಖರೀದಿ ಮಾಡಿದ್ರ ಒಂದ್ ತಿಂಗ್ಳೊಳಗ ರೊಕ್ಕನ ರೈತರ ಕಟ್ಟಕ್ಕೆ ಹಣ ಹಾಕ್ಬೇಕಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿನಿ ಕಡ್ಲಿಗೆ ತಕ್ಷಣ ಬೆಂಬಲ ಇಲ್ಲಿ ಖರೀದಿ ಮಾಡ್ಬೇಕು ಈಗ ಪ್ರತಿ ಕ್ವಿಂಟಲ್ ಇಷ್ಟ ಅಂತೇಳಿ ಅವ್ರು ಇದು ಮಾಡ್ಯಾರ ಅದನ್ನು ಮಾಡಬಾರ್ದು ಎಷ್ಟು ರೈತ ಒಕ್ಕಿರ್ತಾನ ಅಷ್ಟು ವಸ್ತು ಖರೀದಿ ಮಾಡ್ಬೇಕು ಕನಿಷ್ಠ ಪಕ್ಷ ಐವತ್ತು ಕ್ವಿಂಟಲ್ ಒಬ್ಬ ರೈತರ ಕಡೆಯಿಂದ ಖರೀದಿ ಮಾಡ್ಬೇಕು ಈಗಾಗಲೇ ನಮ್ಮ ಎಲ್ಲಾ ಬಂದವು ಈಗ ಅದ್ರ ಮರ್ದ ಕಡಲೆ ನಾವು ಮಾರಾಕತ್ತೇವಿ ಇವರು ಇನ್ನೂ ಬೆಂಬಲ ಬೆಲೆ ತೆಗೀವಲ್ಲರೇ ಬೆಂಬಲ ಬೆಲೆ ಘೋಷಣೆ ಸರ್ಕಾರ ಮಾಡೈತಿ ಆದ್ರೆ ಇನ್ನೂ ಅಧಿಕಾರಿಗಳ ಇದನ್ನ ತೊಳಾಕ್ತ ಇರಲ್ಲ ಉತಾರ ಅದು ಅರ್ಜಿನ ತೊಳಗ್ತಾ ಇರಲ್ಲ ಅಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯ ರೈತರದ ಪರಿಸ್ಥಿತಿ ಹಿಂಗೆ ಆಗೈತಿ ತಕ್ಷಣ ಸರ್ಕಾರ ಇತ್ತ ಗಮನ ಹರಿಸಿ ರೈತರಿಗೆ ಒಂದು ನ್ಯಾಯ ಕೊಡಬೇಕಾಗೈತಿ ಈಗ ಏನಂತಂದರೆ ಕಡಲೀಗ ಒಬ್ಬೊಬ್ಬ ಒಂದು ಎಕರೆಕ ಹದ್ ಎಂಟು ಕ್ವಿಂಟಲ್ ಐದು ಕ್ವಿಂಟಲ್ ಹತ್ತು ಕ್ವಿಂಟಲ್ ಮಠ ಕಡ್ಲಿ ಹೋಗ್ಯಾರ ರೈತರು ಆದರೆ ಬೆಲೆ ಭಾಳ ಕಡಿಮೆ ಐತಿ ಮಾರ್ಕೆಟ್ಗೆ ಹೋದ್ರೆ ಐದು ಸಾವಿರ ನಾಲ್ಕುನೂರು ಐದುನೂರು முன்னூறு ஏழுநூறு தோத்தார் செம்பலிங்காத ஒரு ரைத்தி வந்து உபஜீவன ஆதங்கி ரைத்திகெல்லாம் சால சோலி இதர்ல ஜீவன அவரு உபயோகமாக இஷ்ட மழை அத்தி எல்லா பாராய் பீக்கு கடலீ பீக்கு வந்து உருக்கி இங்கே கடலீ பீக்கு ஓகே பெம்பலி பிலை ஃபரீது மாயத்திரிக்கு துணும் அனுகூல ஆகிறது அந்த நான் இவ்வளவு மூலம் சர்க்கீக அது அர்ஜி தோழ பிராரம் நான் ஒத்தாய் மாசர் பசவராஜ் ஓ ಸಿಎಂ ಸಿದ್ದರಾಮಯ್ಯ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇಮೇಲ್ ಮೂಲಕ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳದಿದ್ರೆ ಅನ್ನದಾತ ಬೀದಿಗೆ ಇಳಿದು ಹೋರಾಟ ಮಾಡುವುದು ಖಚಿತ ಬೆಲೆ ಏರಿಕೆ ಬಿಸಿಯಲ್ಲಿ ಬೆಂದಿರುವ ರೈತನಿಗೆ ಸರ್ಕಾರದ ಈ ತೊಂಬತ್ತು ರೂಪಾಯಿ ಕೊಡುಗೆ ನಿಜಕ್ಕೂ ಗಾಯದ ಮೇಲೆ ಬರೆಯೆಳೆದಂತಿದೆ ಸರ್ಕಾರ ಇನ್ನಾದರೂ ಎಚ್ಚೆತ್ತು ಬೆಂಬಲ ಬೆಲೆಯನ್ನ ಪರಿಷ್ಕರಿಸುತ್ತಾ ಕಾದು ನೋಡಬೇಕಾಗಿದೆ ಕ್ರಾಂತಿ ನ್ಯೂಸ್